ಕಾಣಿಸ್ಬೇಕಾದ್ದೇನು ಅಂದರೆ, ಜ್ಞಾನವನ್ನು ನಾವು ಹೇಗೆ ನಿರ್ವಚನ ಮಾಡ್ಕೊಳ್ತೇವೆ, ಯಾವುದನ್ನು ಜ್ಞಾನ ಅಂತ ಕರಿತೇವೆ, ಭಾಷೆಯನ್ನು ಸಾಹಿತ್ಯವನ್ನು ಕುರಿತ ಜ್ಞಾನವನ್ನು ಯಾಕೆ ಜ್ಞಾನ ಅಂತ ಕರಿಬೇಕು, ಇದನ್ನು ಹೇಗೆ ನೋಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ನಮ್ಮ ಅಧ್ಯಾಪಕರು ಸೇರಿದ ಹಾಗೆ ಸುಮಾರು ಜಗತ್ತಿನಾದ್ಯಂತ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದವರೆಗೆ ಒಂದು ಕಂಟಿನ್ಯೂಟಿನ ಗುರುತಿಸೋಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಹಳೆಯ ಕಾಲದಲ್ಲಿ ಏನಿತ್ತೋ ಅದೇ ಸ್ವಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಮುಂದುವರಿತಾ ಬಂದಿದೆ, ಕಂಟಿನ್ಯೂ ಆಗ್ತಾ ಬಂದಿದೆ. ಈಗ ನನಗೆ ಎಪ್ಪತ್ತೆರಡು ವರ್ಷ ಅಂದ್ಕೊಂಡ್ರೆ ಆ ಲೆಕ್ಕಕ್ಕೆ ಎಪ್ಪತ್ತೆರಡು ವರ್ಷ, ಆದರೆ ನಾನು ಇಲ್ಲಿ ಕೂತ್ರೆ ಮೇಷ್ಟ್ರ ಪಕ್ಕದಲ್ಲಿ ಕೂತಂಗಿರುತ್ತೆ, ಒಂದು ನಿಮಿಷ ಮುಜುಗರ ಆಗುತ್ತೆ. ಇನ್ನೆಲ್ಲ ಕೂ ಜ್ಞಾಪಿಸ್ಕೊಂಡ್ರೆ ನೀನು ಈಗ ತಾನೇ ಕೆಲಸಕ್ಕೆ ಸೇರಿರೋ ಮೇಷ್ಟ್ರು ಅಂತ ಅನಿಸುತ್ತೆ. ನನ್ನ ಏಜ್ ಅನ್ನೋದು ಪ್ರತಿ ಕ್ಷಣವೂ ಬದಲಾವಣೆ ಗೊತ್ತಿಲ್ಲ. ಅಂದರೆ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ನಾವು ಯಾವುದನ್ನು ನಾಲೆಡ್ಜ್ ಅಂತೀವಿ ಅದು ಆಯಾ ಕಾಲಕ್ಕೆ ತೀರ್ಮಾನ ಆಗುತ್ತಲ್ಲ, ಹಾಗೆ ಈ ಹೊತ್ತು ನಾಲೆಡ್ಜ್ ಅನ್ನೋ ಭಾಗದಲ್ಲಿ ಲಿಟ್ರೇಚರ್ ಆಗಲಿ, ಲ್ಯಾಂಗ್ವೇಜಸ್ ಆಗಲಿ, ಫೋಕ್ಲೋರ್ ಆಗಲಿ ಇಲ್ಲ ಸರ್. ಕಮ್ಯುನಿಕೇಟಿವ್ ಸ್ಕಿಲ್ ಬಂದರೆ ಸಾಕು, ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಮಾತಾಡೋಕ್ಕೆ ಬಂದರೆ ಸಾಕು. ಹೀಗೆ ಮಾಡ್ತಾ ನಾವು ಅಧಿಕಾರ ಸ್ಥಾಪಿಸ್ಕೊಳ್ಳೋಕ್ಕಿರೋ ಒಂದೇ ದಾರಿ ಅಂದರೆ ನಮ್ಮ ಇಡೀ ಬದುಕನ್ನು, ನಮ್ಮ ನೆಲದ ಬದುಕನ್ನು, ನಮ್ಮ ಚರಿತ್ರೆನ, ನಮ್ಮ ಮನಸ್ಥಿತಿಯನ್ನು, ನಮ್ಮ ಬುದ್ಧಿಯನ್ನು ಎಲ್ಲವನ್ನೂ ಕೂಡ ಒಂದು ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳೋಕ್ಕೆ, ಗ್ರಹಿಸೋದಕ್ಕೆ ಇರುವ ಒಂದು ಏಕೈಕ ಮಾಧ್ಯಮ ಅಂದರೆ ಲಿಟ್ರೇಚರ್ ಅಂತ ಹೇಳುವ ಧೈರ್ಯ ನಮಗೆ ಬರಬೇಕು. ಅದು ಬರಬೇಕಾದ್ರೆ ಲಿಟ್ರೇಚರ್ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಚರಿತ್ರೆಯಲ್ಲಿ ಇರೋದೆಲ್ಲ ಬರೀ ಸುಳ್ಳೇನೆ ಕತೆಗಳು. ಹಿಸ್ಟೋರಿ ಅನ್ನೋದ್ರಲ್ಲಿ ಸ್ಟೋರಿ ಇದೆ, ಇಸ್ವಿ ಮಾತ್ರ ನಿಜ, ಬರೀ ಸುಳ್ಳು ಅಂತಾರೆ. ಆದರೆ ಟಾಲ್ಸ್ಟಾಯ್ನ ಕತೆ ಓದೋರು ಹೇಳ್ತಾರೆ, ಇಲ್ಲಿ ಇಸ್ವಿ ಮಾತ್ರ ಸುಳ್ಳು, ಕತೆ ಎಲ್ಲ ನಿಜ. ಅವ್ರು ಹೇಳ್ತಾರೆ ವಾರ್ ಅಂಡ್ ಪೀಸಲ್ಲಿ ಬರೋ ಯುದ್ಧದ ವರ್ಣನೆ ಇದೆಯಲ್ಲ, ಅದು ಯಾವುದೇ ಮಿಲಿಟರಿ ರಿಪೋರ್ಟ್ಗಿಂತಲೂ ಮೋಸ್ಟ್ ಆ್ಯಕ್ಯುರೇಟ್ ಅಂತ ಹೇಳ್ತಾರೆ. ವೆಲ್, ಅಂದರೆ ಈಗ ಹೀಗೆ ನೋಡಬೇಕು ಅಂತ ನನ್ನ ಅಪೇಕ್ಷೆ. ಇದು ಜಗತ್ತಿನಾದ್ಯಂತ ಇದ್ದಿದ್ದು. ಸುಮಾರು ಅರವತ್ತರ ಸುಮಾರಲ್ಲಿ ಫೂಕೋ ಅಂತ ಒಬ್ಬ ಮನುಷ್ಯ, ಫ್ರಾನ್ಸ್ ದೇಶದ ಬಹಳ ದೊಡ್ಡ ಚಿಂತಕ ಮಿಖೇಲ್ ಫುಕೋ, ಅವನು ಆರ್ಕಿಯಾಲಜಿ ಆಫ್ ನಾಲೆಡ್ಜ್ ಅಂತ ಒಂದು ಪುಸ್ತಕ ಬರೆದ, ಜ್ಞಾನದ ಪ್ರಾಕ್ತನಶಾಸ್ತ್ರ. ಅಂದರೆ ಯಾವ ಕಾಲದಲ್ಲಿ ಯಾವುದನ್ನು ಯಾಕೆ ಜ್ಞಾನ ಅಂದ್ಕೊಂಡಿದ್ರು, ಅದನ್ನು ಹೇಗೆ ಹೇಳ್ತಾ ಇದ್ರು, ಹೇಗೆ ಹೇಳಿದರೆ ಒಪ್ಪಿತವಾಗ್ತಿತ್ತು ಅನ್ನೋದನ್ನು ತಿಳಿಬೇಕಾದ್ದು ನಮ್ಮ ಮುಖ್ಯ ಕೆಲಸ ಆಗಬೇಕು. ನಿಮಗೆ ಕುಮಾರವ್ಯಾಸ ಭರತ ತೆಗೆದುಕೊಂಡ್ರೆ ಅಲ್ಲಿ ವಿದುರ ನೀತಿ, ಒಂದು ಹತ್ತು ನೀತಿಗಳು ಬರ್ತವೆ. ನೀತಿ ಯಾಕೆ ಬೇಕಾಯ್ತಲ್ಲಿ? ವೆಲ್, ಇಂಥ ಪ್ರಶ್ನೆ.
ಈ archaeology of knowledge, how the definition of knowledge has changed, and how it has taken shape, how it is expressed, ಇವನ್ನ ಸಾಹಿತ್ಯ ಓದುವಾಗ ಅಭ್ಯಾಸಕ್ಕೆ ಅಳವಡಿಸ್ಕೊಂಡ್ರೆ ನಮ್ಮ ತಿಳುವಳಿಕೆಗೆ ಒಂದು ಶಕ್ತಿ ಬರುತ್ತೆ ಅಂತ ಅನಿಸುತ್ತೆ. ಎಂಜಾಯ್ ಮಾಡಿ, ಖುಷಿ ಪಡಿ, ಆ ಜೊತೆಗೆ ಪ್ರಶ್ನೆಗಳನ್ನು ಇಟ್ಕೊಂಡು ಓದೋದು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಒಬ್ಬ ಕವಿ ಹೇಳಿದ ಮಾತು ಜ್ಞಾಪಕ ಬರುತ್ತೆ, ಒಂದು ಹೊಸ ಛಂದಸ್ಸು ಬರೋದು ಒಂದು ದೊಡ್ಡ ರಾಜಕೀಯ ಕ್ರಾಂತಿಯಷ್ಟೇ ಅಪರೂಪದ ಸಂಗತಿ ಅಂತ. ನನಗೆ ಇದು ಬಹಳ ಚೆನ್ನಾಗಿ ಅರ್ಥ ಆಗಿದ್ದು ಅನುವಾದದ ಮುಖಾಂತರನೇ. ಒಂದು ಹಿಸ್ಟ್ರಿ ಪುಸ್ತಕ ಈಟಂದು ಮಾಡ್ತಾ ಇದ್ದಾಗ ಒಂದು ಮಾತು ಬರುತ್ತೆ, ಯಾರಿಗೆ ದೊಡ್ಡ ಸಾಮ್ರಾಜ್ಯಗಳಿದ್ವೋ ಅವ್ರ ಕೈಗಳಿಗೆ ಅಧಿಕಾರ ಪಡಿಬೇಕು ಅನ್ನುವ ಸಣ್ಣ ಪುಟ್ಟ ಜಮೀನ್ದಾರರು, ಸ್ವಲ್ಪ ಸ್ಥಿತಿವಂತರು ತಮ್ಮ ಹಕ್ಕನ್ನು ಸ್ಥಾಪಿಸೋದಕ್ಕೆ ನಮ್ಮ ವಂಶವನ್ನು ರಾಜವಂಶದ ಜೊತೆಗೆ ಬೆರೆಸಿ ಅಥವಾ ಪುರಾಣದ ಜೊತೆಗೆ ಬೆರೆಸಿ ಕಾವ್ಯ ಬರಿ ಅಂತ ಕೇಳ್ಕೊಳ್ತಾ ಇದ್ರು. ಇದನ್ನು ಹುಷಾರಾಗಿ ಗಮನಿಸಿ. ಇಂಡಿಯಾದಲ್ಲಿ ಬಂದಿರೋ ಸ್ಥಳೀಯ ಭಾಷೆಗಳಲ್ಲಿ ಬಂದಿರೋ ಮಹಾಕಾವ್ಯಗಳೆಲ್ಲದರ ಮೂಲದಲ್ಲಿರೋದು ಆಯಾ ವಂಶದವರು ತಮ್ಮ ಅಧಿಕಾರ ಸ್ಥಾಪನೆಗೆ ನಾನು ಮಹಾಭಾರತದ ಅರ್ಜುನನಂಥವನು, ನಾನು ಮಹಾಭಾರತದ ಭೀಮನಂಥವನು, ನಾನು ಕೃಷ್ಣನಂಥವನು ಹೋಲಿಸಿ ಕಾವ್ಯ ಬರೆಸ್ಕೊಳ್ಳೋದು. ತನ್ನ ಅಧಿಕಾರ ಸ್ಥಾಪನೆ ಒಂದು. ಮತ್ತು ದುಡ್ಡು ಬಹಳ ಇಲ್ಲದೆ ಇದ್ದರೆ ದೇವಸ್ಥಾನ ಕಟ್ಸೋಕ್ಕೆ, ರಾಜ್ಯ ಗೆಲ್ಲಕ್ಕೆ ಅಧಿಕಾರ ಇಲ್ಲದೆ ಇದ್ದರೆ ಜನಗಳ ಮನಸ್ಸಿನಲ್ಲಿ ತನ್ನ ಹಿರಿತನ ಸ್ಥಾಪಿಸೋದಕ್ಕೆ ಕಾವ್ಯ ಬಹಳ ಚೆನ್ನಾಗಿ ಒದಗಿ ಬಂತು. ಸೊ ಇಂಡಿಯಾ ದೇಶದಲ್ಲಿ ಬಂದಿರೋ ಎಲ್ಲ ಮಹಾಭಾರತದ ಕಥೆಗಳು, ರಾಮಾಯಣದ ಕಥೆಗಳು ಸ್ಥಳೀಯ ಭಾಷೆಯಲ್ಲಿ ನೋಡಿ, ಅವೆಲ್ಲ ಆಯಾ ಸ್ಥಳೀಯ ಮುಖಂಡನನ್ನು ರ ಒಂದು ಕ್ಯಾರೆಕ್ಟರ್ ಹೋಲಿಸಿ ಬರೆದಿದ್ದು. ಅಷ್ಟೇ ಅಲ್ಲ, ತಮಾಷೆ ಅಂದರೆ ಈ ಎಲ್ಲ ಮಹಾಭಾರತಗಳು ನಾವು ಕಲ್ಪಿಸಿಕೊಂಡ ಮಹಾಭಾರತದ ಬ್ರೇಕಿಂಗ್ ಅವು. ಅಲ್ಲೆಲ್ಲೋ ಅರ್ಜುನ ರಾಜ ಆಗಿಬಿಡ್ತಾನೆ, ಅವನಿಗೆ ಐದು ಜನಕ್ಕೆ ಹೆಂಡತಿ ಆಗೋದು ಒಬ್ಬನಿಗೆ ಹೆಂಡತಿ ಆಗ್ತಾಳೆ, ಅಲ್ಲಿಂದಲೂ ಭೀಮ ಮುಖ್ಯ ಆಗ್ತಾನೆ. ನಮ್ಮಲ್ಲಿ ಕಂಟಿನ್ಯೂಟಿ ಬಗ್ಗೆ ಮಾತಾಡ್ತೀವಲ್ಲ, ಇಲ್ಲ, ಕಂಟಿನ್ಯೂಟಿ ಆಗೋದರ ಜೊತೆಯಲ್ಲಿ ಒಂದು ಬ್ರೇಕ್ ಕೂಡ ಇರುತ್ತೆ, ಮುರಿತಿ ಮುರಿತಾ ಇರುತ್ತೆ. ಆ ಮುರಿತ ಗಮನಿಸಿದಾಗ ಜ್ಞಾನ ಹೆಂಗೆ ಚೇಂಜ್ ಆಯಿತು ಅನ್ನೋ ಪ್ರಶ್ನೆ ಬರುತ್ತೆ. ಅಂದರೆ ಸಂಕ್ಷಿಪ್ತವಾಗಿದು ದೊಡ್ಡ ಲೆಕ್ಚರ್ ಆಗಬಹುದು ಬೇರೆ. ಸಂಸ್ಕೃತ ಮತ್ತು ಪರ್ಷಿಯನ್ ಭಾಷೆ ಎರಡೂ ಕೂಡ they are cosmopolitan languages, ಅಂದರೆ ಜಗದ್ವಲಯ ಅಂತ ಕರಿತೀವಿ. ಅದಕ್ಕೆ ಜಾತಿಯ ಹಂಗಿಲ್ಲದೆ, ಕಾಲದ ಹಂಗಿಲ್ಲದೆ, ಪ್ರಭುತ್ವದ ಹಂಗಿಲ್ಲದೆ, ಭೌಗೋಳಿಕ ಹಂಗಿಲ್ಲದೆ ಜಗತ್ತಿನ ಬಹುಭಾಗಗಳಲ್ಲಿ ಜ್ಞಾನದ ಭಾಷೆಯಾಗಿ ಬೆಳೀತು. ದೊಡ್ಡ ದೊಡ್ಡ ಸಾಮ್ರಾಜ್ಯ ಹೋದ್ಮೇಲೆ ಸಣ್ಣ ಸಣ್ಣ ರಾಜ್ಯಗಳು ಹುಟ್ಕೊಂಡಾಗ ದೇಶ ಭಾಷೆಗಳಿಗೆ ಪ್ರಾಮುಖ್ಯ ಬಂದಾಗ ಏನಾಯಿತು ಅಂತಂದರೆ ಛಂದಸ್ಸಿನಲ್ಲಿ ಬದಲಾವಣೆ ಆಗುತ್ತೆ. ಸಂಸ್ಕೃತಕ್ಕೆ ಋಣಿಯಾಗಿ ಚಂಪು ಕಾವ್ಯ ಬರೀತಾ ಇದ್ದಿದ್ದು ಇದ್ದಕ್ಕಿದ್ದಂಗೆ ವಚನಗಳಾಗಿ ಯಾಕೆ ಕನ್ವರ್ಟ್ ಆಯಿತು ಅಂದರೆ it's not a small shift.
ಷಟ್ಪದಿಗಳ ಜೊತೆ ಯಾಕೆ ಬಂತು, ಅಥವಾ ಸಾಂಗತ್ಯ ಯಾಕೆ ಬಂತು, ಮತ್ತೊಂದು ಯಾಕೆ ಬಂತು ಅಂದರೆ, ಒಂದು ಥರದಲ್ಲಿ ಅಧಿಕಾರದ ಸೆಂಟರು ಜನಗಳ ಮಧ್ಯೆ ಹಂಚ್ತಾ ಹೋಗಿದ್ದರ ಒಂದು ಚಲನೆಯೂ ಇರಬಹುದು. ಹೀಗೆ ನೋಡಿದಾಗ ನಮಗೆ ಲಿಟ್ರೇಚರಲ್ಲಿ, ಛಂದಸ್ಸಿನಲ್ಲಿ, ಅದನ್ನು ಹಾಡೋ ರೀತಿಯಲ್ಲಿ, ವಿವರಿಸೋ ರೀತಿಯಲ್ಲಿ ಒಟ್ಟು ನಮ್ಮ ಸಮಾಜದ ಬೆಳವಣಿಗೆಯ ಚಿತ್ರಗಳು ಕೂಡ ಕಾಣಕ್ಕೆ ಶುರುವಾಗ್ಬೋದು. Literature becomes part of our whole life. ಕೊನೆಯದಾಗಿ ಇಷ್ಟೇ ಹೇಳಕ್ಕೆ ನಾವು ಹೊರಡೋದು, ಇದು ಲಿಟ್ರೇಚರು, ಲೈಫು, ಸೊಸೈಟಿ, ಹಿಸ್ಟ್ರಿ ದೊಡ್ಡ ಮಾತು ತಗೋಬೇಡಿ. ನಮ್ಮ ಎಲ್ಲರ ವೈಯಕ್ತಿಕ ಬದುಕಿನಲ್ಲಿ ಕೂಡ ಇವೆರಡರ ಘರ್ಷಣೆ ಇದ್ದೇ ಇರುತ್ತೆ, ಕಂಟಿನ್ಯೂಟಿ ಆ್ಯಂಡ್ ಬ್ರೇಕಿಂಗ್, ಚೇಂಜ್. ನಮಗೆ ವಿಶ್ವಾಸದ್ರೋಹ ಆಗದೇ ಇದ್ದರೆ ನಾವ್ಯಾರೂ ಬೆಳೆಯೋದೇ ಇಲ್ಲ. ನಮ್ಮ ನಂಬಿಕೆ ಹುಸಿ ಆಗದೇ ಇದ್ದರೆ ನಾವ್ಯಾರೂ ಬೆಳೆಯೋದೇ ಇಲ್ಲ. ನಮ್ಮಪ್ಪ ಜಗತ್ತಿನ ಶ್ರೇಷ್ಠ ಹೀರೋ ಅಂತ ಅಂದ್ಕೊಂಡಿರ್ತೀನಿ, ಅದಲ್ಲ ಅಂತ ಒಂದು ಹೊತ್ತಲ್ಲಿ ಗೊತ್ತಾಗುತ್ತೆ. ಅಲ್ಲಿಂದ ಹಿಡಿದು ನಾವು ಯಾವ್ಯಾವುದು ನಂಬಿರ್ತೀವೋ ಅದೆಲ್ಲ ಸುಳ್ಳು ಅಂತ ಗೊತ್ತಾದಾಗ ಆಗ ಆಘಾತ ಇದೆಯಲ್ಲ, ಅದು ದೊಡ್ಡ ಚೇಂಜ್ಗೆ ಕಾರಣ ಆಗುತ್ತೆ, ಬದಲಾವಣೆಗೆ ಕಾರಣ ಆಗುತ್ತೆ. ಹಾಗೇನೆ ಪ್ರೀತಿ ಬೇಕು, ಕಂಟಿನ್ಯೂಟಿ ಬೇಕು. ಆದರೆ ಹಕ್ಕಿಗೆ ಬಂದಾಗ, ಅಧಿಕಾರಕ್ಕೆ ಬಂದಾಗ ಚೇಂಜ್ ಬೇಕು. ನನ್ನ ಅಣ್ಣನಿಗೆ ಯಾಕೆ ಜಾಸ್ತಿ ಸಂಪತ್ತು, ನನಗೆ ಯಾಕೆ ಕಡಿಮೆ, ಗಂಡು ಮಕ್ಕಳಿಗೆ ಯಾಕೆ ಜಾಸ್ತಿ, ಹೆಣ್ಮಕ್ಳಿಗೆ ಯಾಕೆ ಕಡಿಮೆ? ಸೊ ಅಧಿಕಾರದ ಪ್ರಶ್ನೆ ಬಂದಾಗ ಚೇಂಜ್ ಬಯಸ್ತೇವೆ, ಪ್ರೀತಿ ವಿಚಾರಕ್ಕೆ ಬಂದಾಗ ಕಂಟಿನ್ಯೂಟಿನ ಬಯಸ್ತೇವೆ. ಸೊ ಲಿಟ್ರೇಚರಲ್ಲಿ ಸಬ್ಜೆಕ್ಟ್ ಅದೇ ಇರುತ್ತೆ, ಹೇಳೋ ರೀತಿ ಚೇಂಜ್ ಆಗುತ್ತೆ. ಆ ಹೇಳೋ ರೀತಿಯಲ್ಲಿ ಚೇಂಜ್ ಆಗಿದ್ದು ಸಮಾಜದ ಚರಿತ್ರೆಯ, ಆರ್ಥಿಕತೆಯ ಹಲವಾರು ಬದಲಾವಣೆಗಳ ಸಂಕೇತ ಆಗಿರುತ್ತೆ. ನಮ್ಮದೇ ಕತೆ ತಗೊಂಡ್ರೆ ಬರೀ ಚಂದಮಾಮ ಕತೆ ಓದ್ಕೊಂಡಿದ್ದವನು ಈ ಪಂಪ ಭಾರತ ಓದ್ತೀನಿ, ನನ್ನಲ್ಲಿ ಎಷ್ಟು ಚೇಂಜ್ ಆಗಿರಬೇಕು. ಬರೀ ಪಂಪನ್ ಓದ್ತಾ ಇದ್ದವನು ಫೂಕೋನ್ ಓದ್ತೀನಿ ಅಂದ್ರೆ ಇನ್ನೆಷ್ಟು ಚೇಂಜ್ ಆಗಿರಬೇಕು. ಅಥವಾ ಅದನ್ನೆಲ್ಲ ಬಿಟ್ಟು ಇನ್ನೇನೋ ಮಾಡೋಕ್ಕೆ ಹೋಗ್ತೀನಿ. ಇದು this consistent oscillation between change and continuity, break and continuity ಇದೆಯಲ್ಲ, ಇದು ಲಿಟ್ರೇಚರ್ ಹೆಂಗಾಯಿತು ಅಂತ ನೋಡೋಕೆ ಹೊರಟಾಗ, ಲಿಟ್ರೇಚರ್ ಅನ್ನೋದು ಒಂದು ಸೋರ್ಸ್ ಆಫ್ ನಾಲೆಡ್ಜ್ ಆಗಿ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರುತ್ತೆ. ಆ ಪಾಯಿಂಟಿಂದ ಎಷ್ಟು ದೂರಕ್ಕೆ ಹೋಗ್ತೀವೋ ಅಷ್ಟು ನಾವು ಸಂಪದ್ಭರಿತರಾಗ್ತೇವೆ. ಲಿಟ್ರೇಚರ್ ಇಟ್ಕೊಳ್ಳಿ, ಅದರ ಮುಖಾಂತರ ಕಮ್ಯುನಿಕೇಷನ್ನು, ಸೈಕಾಲಜಿ, ಹಿ ಸೋಷಿಯಾಲಜಿ, ಹಿಸ್ಟ್ರಿ, ಆರ್ಕಿಯಾಲಜಿ ಏನು ಬೇಕಾದರೂ ನೀವು ಟಚ್ ಮಾಡ್ಬೋದು. ಇದು ಬೇರೆ ಸಬ್ಜೆಕ್ಟ್ನವ್ರಿಗೆ ಸಾಧ್ಯ ಆಗಲ್ಲ. ನಾನು ಒಂದು ಸರ್ತಿ ಜಂಬದಿಂದ ಹೇಳಿದ್ದೆ ನಮ್ಮ ಮೇಷ್ಟ್ರುಗಳಿಗೆ, ಸರ್ ನಾನು ಇಂಗ್ಲೀಷ್ ಮೇಷ್ಟ್ರು, ಕನ್ನಡ ಅಪರೂಪಕ್ಕೆ ಪಾಠ ಮಾಡಿದ್ದೀನಿ ಅಷ್ಟೇ, ಇಂಗ್ಲೀಷ್ ಮೇಷ್ಟ್ರು. ಆದರೆ ನೀವು ಹ್ಯುಮ್ಯಾನಿಟೀಸಲ್ಲಿ arts college, history, sociology, political science ಎಲ್ಲ, ಎಕನಾಮಿಕ್ಸ್ ಸ್ವಲ್ಪ ಕಷ್ಟ ಅಂತ ಬಿಟ್ಬಿಡೋಣ, ಮಿಕ್ಕಿದ್ದು ನಿಮಗೆ ಹೇಳಿ ಯಾವ ಕ್ಲಾಸ್ ಕೊಡಿ, ಅರ್ಧ ಗಂಟೆ ಟೈಮ್ ಕೊಡಿ, ನಿಮಗಿಂತಲೂ ಚೆನ್ನಾಗಿ ಪಾಠ ಮಾಡ್ತೀನಿ ಬೇಕಾದ್ರೆ.
ಅದು ನೀವು ಲಿಟ್ರೇಚರ್ನ ಅಷ್ಟೇ ನನ್ನಷ್ಟು ಚೆನ್ನಾಗಿ ಮಾಡ್ತೀರ ಅಂತ ಚಾಲೆಂಜ್ ಹಾಕಿದ್ದು ಇದೆ. ಸೊ ಲಿಟ್ರೇಚರ್ ಓದುವವರು ಇದು ಒಂದು ಸೋರ್ಸ್ ಆಫ್ ನಾಲೆಡ್ಜ್ ಅನ್ನೋದನ್ನ ತಿಳ್ಕೊಳ್ಳಿ. ಆ ಸೋರ್ಸ್ ಆಫ್ ನಾಲೆಡ್ಜ್ ಅಂತ ಬಗ್ಗೆ ಕ್ವೆಶ್ಚನ್ ಮಾಡೋದು ತಿಳ್ಕೊಳ್ಳಿ. ಹೇಳಿದ್ದನ್ನೇ ರಿಪೀಟ್ ಮಾಡೋ ಬದಲು ಪ್ರೋಬ್ ಮಾಡಿ, ಹುಡುಕಿ, ಬೇರೆ ಪಾಯಿಂಟ್ ಆಫ್ ವ್ಯೂ ನೋಡಿ. ಒಂದು ಸಣ್ಣ ಪ್ರಶ್ನೆ ಜೊತೆಗೆ ಈ ಮಾತನ್ನು ಮುಗಿಸ್ಬಿಡ್ತೇನೆ. ಬಸವಣ್ಣವ್ರ ಕುರಿತು ಎಷ್ಟೆಲ್ಲ ಕತೆಗಳಿದಾವಲ್ಲ. ನಿನ್ನೆ ಯಾರೋ ಹೇಳ್ತಾ ಇದ್ರು, ಅವ್ರನ್ನ ಕೇಳಿದೆ, ನೋಡಪ್ಪ ನೀ ಬರ್ದಿದ್ಯಾ ಬಸವಣ್ಣ ಬಿಜ್ಜಳನ ಮಂತ್ರಿ ಆಗಿದ್ದ ಅಂತ, ಒಂದು ನಿಮಿಷ ಯೋಚನೆ ಮಾಡು, ಅವನು ಕರ್ಣಿಕ ಆಗಿದ್ದ ಅಂತ ಕತೆ ಇದೆ, ಖಜಾಂಜಿ ಆಗಿದ್ದ, ಕೋಶಾಧಿಕಾರಿ ಆಗಿದ್ದ ಅಂತ ಕಥೆ ಇದೆ, ದಂಡನಾಯಕ ಆಗಿದ್ದ ಅಂತ ಕಥೆ ಇದೆ, ಮುಖ್ಯಮಂತ್ರಿ ಆಗಿದ್ದ ಅಂತ ಕಥೆ ಇದೆ. ಯಾವುದು ನಿಜ ಅನ್ನೋಕ್ಕೆ ಎಲ್ಲೂ ಆಧಾರ ಸಿಗಲ್ಲ ಕಣಪ್ಪ. ಅಲ್ಲಿಂದ ಹಿಡಿದು ನಮ್ಮ ಲಿಟ್ರರಿ ಟೆಕ್ಸ್ಟ್ಗಳು ಎಂಜಾಯ್ ಮಾಡೋದು ಬಿಟ್ಟು ಎಂಜಾಯ್ಮೆಂಟ್ ಜೊತೆಗೇ ಬೇರೆ ಪ್ರಶ್ನೆಗಳು ಹಾಕ್ಕೊಂಡ್ರೆ ಅವು ಹೆಂಗೆ ನಮಗೆ ಹತ್ತಿರದ್ದು ಅಂತ ಗೊತ್ತಾಗುತ್ತೆ, ಹೆಂಗೆ ನಮಗೆ ದೂರದ್ದು ಅಂತ ಗೊತ್ತಾಗುತ್ತೆ. ದೂರದ್ದು ಅಂತ ಗೊತ್ತಾದ್ರಿಂದಲೇ ಪ್ರಶ್ನೆ ಮಾಡೋ ಧೈರ್ಯ ಬರುತ್ತೆ. ನೀವು ನನ್ನನ್ನು ಪ್ರಶ್ನೆ ಮಾಡದೇ ಇರ್ಬೋದು, ಸುಂದರಮ್ ಅವ್ರನ್ನ ಪ್ರಶ್ನೆ ಮಾಡದೇ ಇರ್ಬೋದು, ಪಂಪನ ಪ್ರಶ್ನೆ ಮಾಡ್ಬೋದು. ಏನು ಪಂಪ ಬಂದು ನಿಮ್ಮನ್ನೇನು ಬೈಯಲ್ಲ. So try to question, read with questions, try to find answers to those questions, and that will strengthen you. ನಿಮಗೆ ಶಕ್ತಿ ಬರುತ್ತೆ, ವಿಶ್ವಾಸ ಬರುತ್ತೆ. ನಮಗೆ ವಿಶ್ವಾಸ ಬಂದರೆ ಕನ್ನಡ ಬೆಳೆಯುತ್ತೆ. ಸೊ ಅದಕ್ಕೆ ಒಂದೇ ದಾರಿ ಅಂತಂದರೆ ಕುವೆಂಪು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಹಳೆ ಚಿನ್ನದ ಒಡವೆ ಇದೆ, ಅದನ್ನು ಕರಗಿಸ್ಬಿಟ್ಟು ಇವತ್ತಿನ ಫ್ಯಾಷನಿಗೆ ಮಾಡಿಸ್ಕೊಳ್ಳಿ. ಅದು ಸೊ ಜ್ಞಾನ ಎಷ್ಟು ಥರ ಆಯಿತು ಅದನ್ನ ಯಾರಿಗೋ ಟಾಪಿಕ್ ಕೂಡ ಹೇಳಿದೆ. ನಮ್ಮಲ್ಲೇ ಎಷ್ಟು ಬಗೆಯ ಜ್ಞಾನಕೋಶಗಳು ತಯಾರಾದವು ಅಂತ ಯಾರೂ ಯೋಚನೆ ಮಾಡಿಲ್ವಲ್ಲ, ಮಾಡಿ ಅಂತಂದರು. ಸೊ thank you, ನನ್ನ ಟೈಮ್ ಆಯಿತು, ನಮಸ್ಕಾರ.
ಸಂಶೋಧನೆ ಅಂದರೆ ಮೂಲಭೂತವಾಗಿ ಪ್ರಶ್ನೆಗಳನ್ನು ಇಟ್ಕೊಂಡೇ ಹೋಗಬೇಕು ಅನ್ನುವಂಥ ಒಂದು ವಾದ ಕೂಡ ಇದೆ. ಬಹುಶಃ ಸರ್ ಅವರ ಪ್ರತಿಯೊಂದು ವಾಕ್ಯದಲ್ಲೂ ಪ್ರಶ್ನೆಗಳೇ ಇದ್ವು. ಉತ್ತರ ಹುಡುಕಬೇಕು ಹುಡುಕಬೇಕು ಅನ್ನುವಂಥ ಒಂದು ಹಂಬಲ ನಮ್ಮಲ್ಲಿ ಮೂಡಬೇಕು ಅನ್ನುವಂಥ ಒಂದು ಅಪೇಕ್ಷೆ ಇತ್ತು. ಈ ಪ್ರಶ್ನೆಗಳನ್ನು ಕಟ್ಕೊಳ್ತಾ ಉತ್ತರಗಳನ್ನ ಹುಡುಕ್ತಾ ಈ ಅಧ್ಯಯನದಲ್ಲಿ ಸಾಗೋಣ. ಮುಖ್ಯ ಅತಿಥಿಗಳ ಭಾಷಣವನ್ನು ನೆರವೇರಿಸಿಕೊಟ್ಟಂತಹ O L N Nagabhushan sir ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಮೂರು ದಿನಗಳು ಕೂಡ ಈ ಒಂದು ಶಿಬಿರವನ್ನು ಯಶಸ್ವಿಗೊಳಿಸಿದಂತಹ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನ ವಿತರಿಸುವಂತಹ ಸಂದರ್ಭ. ಈ ಒಂದು ಕಾರ್ಯಕ್ರಮವನ್ನ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು, ಕಾರ್ಯದರ್ಶಿಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇವರು ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಆಗ್ಲಿ ಸರ್, ಒಬ್ಬರ ನಂತರ ಒಬ್ರನ್ನ ಕರೀತೇನೆ. ನೀವು ಪ್ರಾರಂಭಿಕವಾಗಿ ಅದನ್ನು ಪ್ರಾರಂಭ.
ಶಿಬಿರಾರ್ಥಿಗಳು ಸ್ವಲ್ಪ ಬೇಗ ಬಂದು ನಿಮ್ಮ ಪ್ರಮಾಣ ಪತ್ರಗಳನ್ನು ತಗೊಳ್ಬೇಕು. Ambuja Y, doctor Muniraja M, Gangalakshmi M K,
ಈ ಕಡೆಯಿಂದ ಬಂದು ಹೀಗೆ ಹೋಗ್ರಪ್ಪ. ಎಲ್ಲ ಈ ಕಡೆಯಿಂದ ಬಂದು ಹೀಗೆ ಹೋಗಿ.
ಆಗ್ಬೋದಾ? Doctor Girish M B, doctor Venkatesh H K, doctor Pavitra B, doctor Santoshi Subrahmanya, doctor Radhamani M A, doctor Annapurna N S, Umesha N, Ramesh K C, Pavan Kumar S, Kumara N, doctor Vrishabha Kumar, Parikshit B Vasishtha, Sahana B, Maruti Prasanna B N, doctor Vinoda,
ಅಲ್ಲ ಅಲ್ಲ ಅಲ್ಲಿ ಅಲ್ಲಿ ನೋಡಿ ಸರ್, ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದಾರೆ.
Pratima T, Vrinda N K, Doctor Nagaratnamma, Aditya N, Kavya M. ಮುಂದೆ ಪ್ರಮಾಣ ಪತ್ರಗಳನ್ನು Professor D K Rajendra sir ಅವರು ನೀಡಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಮಕ್ಕಳು ಬರ್ತಾರೆ ಬಿಡಿ. ಹಾಂ, doctor Professor D K Rajendra sir ಮತ್ತು ಪ್ರೊಫೆಸರ್ ವೈ ಎಲ್ ನಾಗಭೂಷಣ್ ಸ್ವಾಮಿ ಅವರು ಕೊಡಬೇಕು. Mahesh R Nayak, Hema N, Shrishail Patil, doctor Sanna Papaiah, Vimala M, Malini Abhyankar, Manu G S, doctor Gowramma H, Doddamogegowda N N, Shankar H S, Shruti G, doctor Jyoti Shankar.
ಯಾರ್ದಾದ್ರೂ ಮಿಸ್ ಆಗಿದ್ಯಾ? ಇಲ್ಲ ಅಲ್ಲ?
ಈ ಒಂದು ಶಿಬಿರದ ಸಂಯೋಜಕರು ಕೂಡ ಆಗಿ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಕೂಡ ಆಗಿ ಈಗ ಪ್ರಮಾಣ ಪತ್ರಗಳನ್ನು ವಿತರಿಸಿದಂತಹ ಸಂತೋಷ್ ಹಾನಗಲ್ ರವರು ಈ ಒಂದು ಶಿಬಿರದ ಕುರಿತು ತಮ್ಮ ನುಡಿಗಳನ್ನು ಹಂಚಿಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಭಾಳ ವಿದ್ವತ್ಪೂರ್ಣವಾದಂಥ ಒಂದು ಶಿಬಿರ ಇದು. ನಮ್ಮ ಪ್ರಾಧಿಕಾರದ ಸಹಯೋಗದಲ್ಲಿ ನಡೀತಕ್ಕಂಥದ್ದು ನಮ್ಮ ಅಭಿಲಾಷೆನೂ ಆಗಿತ್ತು. ಆ ಪ್ರಕಾರವಾಗಿ ಆರ್ ವಿ ಸುಂದರಂ ಸರ್ ಅವರು ಪ್ರಾಧಿಕಾರವನ್ನು ಕೇಳಿಕೊಂಡಾಗ ನಮ್ಮ ಅಧ್ಯಕ್ಷರು ಎರಡನೇ ಮಾತನಾಡದೆ ಭಾಳ ಅದ್ಭುತ ಮಾಡ್ತಾರೆ, ಐತಿಹಾಸಿಕವಾಗಿ ಮಾಡ್ತಾರೆ, ಖಂಡಿತ ಅವ್ರಿಗೆ ನಾವು ಕೊಡಬೇಕು ಅಂತ ಇವರು ಪತ್ರ ಬಂದ ತಕ್ಷಣ ನನಗೆ ಹೇಳಿಬಿಟ್ಟಿದ್ರು ನಮ್ಮ ಅಧ್ಯಕ್ಷರು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು. ಅದೇ ರೀತಿಯಾಗಿಯೇ ಅಚ್ಚುಕಟ್ಟಾಗಿ ಅಂತಾರಾಷ್ಟ್ರೀಯ ಶಾಸ್ತ್ರೀಯ ಕನ್ನಡ ಭಾಷೆಯ ಅಧ್ಯಯನ ಶಿಬಿರವನ್ನು ಇಲ್ಲಿ ಮೂರು ದಿನವಾಗಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಾರೋಪದ ಸಮಾರಂಭದ ಸಮಾರೋಪ ನುಡಿಯನ್ನು ಆಡಲಿಕ್ಕೆ ಬಂದಂಥ ನಮ್ಮೆಲ್ಲರಿಗೂ ಸಹ ವಯಸ್ಸಲ್ಲಿ, ಅವರ ವೃತ್ತಿ ಜೀವನದಲ್ಲಿ, ಅವರ ಅನುಭವದಲ್ಲಿ, ಅವರ ಕೆಲಸದಲ್ಲಿ ಎಲ್ಲರಿಗೂ ಸಹ ನಮ್ಮನ್ನು ಹಿರಿಯರಂಥ doctor D K Rajendra sir ಅವರೇ, ಹಾಗೆಯೇ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಕನ್ನಡದ ಬಗ್ಗೆ ತಮ್ಮದೇ ಆದಂಥ ಅವಿಸ್ಮರಣೀಯವಾದಂಥ ಅಸ್ಮಿತೆಗೆ ತಮ್ಮದೇ ಆದಂಥ ಒಂದು ಕೊಡುಗೆ ನೀಡಿದಂಥ ಓ ಎಲ್ ನಾಗಭೂಷಣ್ ಸರ್ ಅವರೇ, ಹಾಗೆಯೇ ಈ ಕಾರ್ಯಕ್ರಮದ ಮೂಲ ರೂವಾರಿಗಳು ಹಾಗೂ ನಮ್ಮ ಹಿರಿಯರಂಥ ಸುಂದರ ಸರ್ ಸ ಸುಂದರ ಸರ್ ಅವರೇ, ಹಾಗೆಯೇ ನಾಯ್ಡು ಸರ್ ಅವರೇ, ಹಾಗೆಯೇ ಭಾಳ ಮುಖ್ಯವಾದಂಥದ್ದು ನಮ್ಮ ಈ ಶಿಬಿರಾರ್ಥಿಗಳಲ್ಲಿ ತಮ್ಮದೇ ಆದಂಥ ಸ್ಥಾನವನ್ನು ಪಡೆದುಕೊಂಡು ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಕೇಳಿದಿರಿ, ಮನದಟ್ಟನ್ನು ಮಾಡಿಕೊಂಡಂಥ ವಿದ್ಯಾರ್ಥಿಗಳೇ, ಹಾಗೆಯೇ ಬಹಳ ಮುಖ್ಯವಾದಂಥ ಈ ಶಾಸ್ತ್ರೀಯ ಕನ್ನಡ ಅಧ್ಯಯನವನ್ನು ಯಾಕೆ ಪ್ರಾರಂಭ ಮಾಡಬೇಕು, ಅದರ ಮಹತ್ವ ಏನು, ಅದರ ಇತಿಹಾಸವೇನು ಅಂತ ತಿಳಿಸ್ಕೊಂಡಂಥ ಚಿದಾನಂದಮೂರ್ತಿಗಳ ಜೊತೆಗೆ ಸಹ ಕೆಲಸವನ್ನು ಮಾಡಿ ವಿದ್ಯಾರ್ಥಿಯ ಒಂದು ಪಂಕ್ತಿಯಲ್ಲಿ ಕೂತ್ಕೊಂಡಂಥ ಹಿರಿಯ ಮೈಸೂರಿನ ವಿದ್ವಾಂಸರಾದಂಥ ನಮ್ಮ ಹಿರಿಯರು ಆದಂಥ ತಾರಣ್ಣ ಸರ್ ಅವರೇ, ಭಾಳ ಮುಖ್ಯವಾಗಿ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ನೀವು ಸಹ ಮುಂದೆ ಇದೇ ಪಂಕ್ತಿಯಲ್ಲಿ ಬರ್ತಕ್ಕಂಥವ್ರು. ನಾನು ಆಗಲೇ ಕೇಳ್ತಾ ಇದ್ದೆ, ಎಲ್ಲರೂ ಸಹ ಮೂವತ್ತು ನಲವತ್ತು ವರ್ಷ ಪರಿಚಯದವರು ಇವರೆಲ್ಲರೂ. ಒಬ್ರಿಗೊಬ್ರಿಗೆ ಅಷ್ಟು ಆತ್ಮೀಯತೆ ಇವತ್ತಿಗಿದೆ ಬಂಧುಗಳೇ. ಆದರೆ ಇವತ್ತಿನ ದಿನಮಾನದಲ್ಲಿ ಎರಡು ದಿನ, ಮೂರು ದಿನ, ನಾಲ್ಕು ದಿನ ಮಾತ್ರ ಸ್ನೇಹಿತರು ಉಳಿತಾರೆ. ಸಾಂದರ್ಭಿಕವಾಗಿ ಸ್ನೇಹಿತರನ್ನ ಇವತ್ತು ಇಟ್ಕೊಳ್ತಾ ಇದ್ದೀವಿ. ಇವರು ನಮಗೆ ಅನುಕರಣೀಯ ಬಂಧುಗಳೇ. ಹೀಗಾಗಿ.